Hi friends, welcome back to my channel. ಈ ಹೂವು ನೋಡಿ, ಸಿಡಿಲು ಹೂ. ಇದು ಇನ್ನೊಂದಾಗಿದೆ. ಮೊನ್ನೆ ಆಚೆ ಸೈಡಲ್ಲಿ ಆಗಿತ್ತು ಮನೆಯದ್ದು, ಈಗ ಇನ್ನೊಂದು ಹೊಸ ತರಳಿದೆ. ಇವತ್ತು ನಮ್ಮ ಪಕ್ಕದಲ್ಲಿ ಅಜ್ಜಿ ಮನೆ ಉಂಟಲ್ಲ, ಅಲ್ಲಿ ಅಗೇಲುಂಟು.
ಕಂಬಗೆ ಸ್ಟ್ಯಾಚು ಆಗಿದ್ದಾನೆ.
ಹಾಗಾಗಿ ಆಂಟಿ ಯಕ್ಷಿತನವರೆಲ್ಲ ಇವತ್ತು ನಮ್ಮ ಮನೆಗೆ ಬಂದಿದ್ದಾರೆ ಬೆಳಿಗ್ಗೆ. ಅಂದರೆ ಅಲ್ಲಿ ಕೆಲಸ ಉಂಟಲ್ಲ ಅಜ್ಜಿ ಮನೆಯಲ್ಲಿ, ಅಲ್ಲಿ ಕೆಲಸ ಮಾಡ್ತಾ ಇಲ್ಲಿ ಮಾತಾಡ್ತಾ ಎಲ್ಲ ನಾವು ಇರ್ತೇವೆ. ಇವತ್ತು ಬೆಳಿಗ್ಗೆನೆ ಮಳೆ ಕೂಡ. ಇಲ್ಲಿ ಅಗೇಲಿದ್ದು ಅನ್ನ ಬೇಯ್ತಾ ಉಂಟು. ನಮ್ಮ ಮನೆಯಲ್ಲಿ ಮತ್ತು ಕೆಳಗೆ ಮನೆಯಲ್ಲಿ ಅಗೇಲಿಗೆ ರೊಟ್ಟಿ ಮಾಡೋದು, ಇಲ್ಲಿ ಅಜ್ಜಿ ಮನೆಯಲ್ಲಿ ಅಗೇಲಿಗೆ ಅನ್ನ ಮಾಡೋದು. ಈಗ ಅಗೇಲೆಲ್ಲ ಆಗಿ ಇಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೇವೆ.
ಇನ್ನೊಮ್ಮೆ ಚೊಂಬು ಮೈಕೊಡ್ಗೆ ಮೂಲು ನೀರು ಗುಚ್ಚಿ.
ಇವತ್ತು ಸಂಜೆ ನಾವು ಪಾನಿಪುರಿ ಮಾಡಲಿಕ್ಕೆ ರೆಡಿ ಮಾಡ್ತಾ ಇದ್ದೇವೆ. ಬಟಾಣಿ ಬೇಯಿಸಿದ್ವಿ ಮತ್ತು ಆಲೂಗಡ್ಡೆ ಈರುಳ್ಳಿ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೇವೆ. ಇದು ಪಾನಿ ಕೂಡ ರೆಡಿ ಮಾಡಿ ಇಟ್ಟಿದ್ದೇವೆ. ಇದು ರೆಡಿಮೇಡ್ ಸಿಗ್ತದಲ್ಲ ಪ್ಯಾಕೆಟ್, ಅದರಿಂದ ನಾವು ಮಾಡಿರೋದು.
ಈಗ ಹಾಕೋಣ.
ಈಗ ಪೂರಿ ಮಾಡ್ತಾ ಇದ್ದೇವೆ.
ನೋಡಿ, ಈಗ ಗುಬ್ಬ ಬರ್ತಾ ಇದೆ. ಗ್ಯಾಸ್ ಸ್ಲೋ ಇಡಬೇಕು.
ಅದೇ ಪುಲಿ.
ನಮ್ದು panipuri party ಉಂಟು ಉಂಟು ಮಾತಾಡಗ್ಲ ಪೂರಿ ಬರೋಡು ಇಂಚ ಪಾಡ್ಲೆ ಪಾಡ್ದು ಕೊರಡ.
ಏರೆಗ್ ಬಾಯಿಗೆ ದೀಲೆ ಬೇಗ ಬೇಗ.
ಇಲ್ಲಿ ನೋಡಿ, ಇಲ್ಲಿ ನೋಡಿ. ಬಾಯ್ ಬಾಯ್. ನಾವೀಗ ತೋಟಕ್ಕೆ ಹೋಗ್ತಾ ಇದ್ದೇವೆ.
ಹ್ಮ್ ಯಬ್ಬ, ಇದೆಂತ ಮಾರ್ರೆ.
ಇನ್ನು ಹೂವೆಲ್ಲ ಉಂಟು.
ಯಾನಿಂಚಿ ಬೈದಿನಿ.
ಬಯ್ಯನ ಶೋಕ ಆಪುಂಡು. ಹ್ಮ್.
ಇದು ಕಾಯಿ ನೋಡಿ, ಇದು ಎಲ್ಲ ಕಲರ್ ಆಗ್ತದೆ. ಆಗ ತಿಂತಾರೆ, ಇದ್ರೊಳಗೆ ಕಸ್ಕಸ್ ಇರ್ತದಲ್ಲ, ಹಾಗೇನೆ ಇರ್ತದೆ ನೋಡಿ, ಟೇಸ್ಟ್ ಇರ್ತದೆ ತಿನ್ಲಿಕ್ಕೆ. ಹ್ಮ್ ಹಣ್ಣಾದ್ರೆ ಸ್ವೀಟ್ ಇರ್ತದೆ, ಈಗ ಸ್ವಲ್ಪ ಹುಳಿ ಉಂಟು.
ಇಲ್ಲಿ ನೋಡಿ ಎಷ್ಟು ಚಂದ ಗಾರ್ಡನ್ ಮಾಡಿರುವ ಹಾಗೆ ಇದೆ ಅಲ್ಲ.
ಹೋಗುವ ಕೊಂಡೆ ಮಾರ್ರೆ.
ಒಂದು
ತಿನ್ನು ತಿನ್ನು ಮಗನೇ. ಹ್ಮ್ ಹ್ಮ್ ಅವಾತು.
ಹೂವಂಡ ಆತು ಇಲ್ಲಡ್ ಮಲ್ಪುನಂಡ ಪಂಡ ಇಲ್ಲಡತೆ
ಹ್ಮ್ ಅವಲಾತು. ಹ್ಮ್ ಇದು ಈ ದೂರ ಹೋಗ್ತೀನಿ
ಅತ್ತೆ ಯಾವ ಎಂಕ್ ಸ್ಪ್ರಿಂಕ್ಲರ್ ದೇಪರಂಡಿಯೇ.
ಮುಳ್ಪಾರ್ದ
ಹಾ.
ಅಮ್ಮ, ನಾನು ಸಹ ಹೋಗ್ತೇನೆ.
ಅಲ್ಲಿ ಜಾರ್ತದೆ ಮಳೆ ಬಂದು,
ಹೋಗ್ತೇನೆ.
ಜಾರ್ತದೆ ವರ್ಷ.
ಯಾಕಂದ್ರೆ ನಾನು ಸಹ ಬಂದೆ.
ವರ್ಷ ಬೇಡ.
ಏನಾಗುದಿಲ್ಲ ಮಮ್ಮಿ.
ಹ್ಮ್.
ನಮ್ಮ ಊರಿನ ಕೆರೆ ನೋಡಿ ಎಷ್ಟು ಚಂದ ಉಂಟು.
ಐದು ಪೆಟ್ಟಿಗೆ ಪಾಡ್ದಿರ ಕ್ರಮ ಕಮ್ಮ ಅಂದಿಗೆ ಐದು ಪೆಟ್ಟಿಗೆ ಪಾಡ್ದಿರ ಆರ್ತುಲೆಗೆ ತೋಟ
ಎಷ್ಟಕ್ಕ ಎಷ್ಟಕ್ಕ ಒಂದು ತೋಟ ಏನು? ನೋಡಿ ಏತು ಉಂಟು.
ನೋಡಲ್ಲಿ ಬಾತುಕೋಳಿ ಕೊಕ್ಕರೆ ಅಲ್ಲಿ ಅಲ್ಲಿ
ಎಲ್ಲಿ?
ನೋಡಿ ಈ ಕಡೆ ಮೀನು ಹಿಡಿತಾ ಉಂಟು.
ಆ
ಅದು ಮಿಡ್ಲಿದ್ದು ಪ್ಲೇಸ್ ಚಂದಲ್ಲ ಅಲ್ಲ?
ಹ್ಮ್ ಏ
island ಉಂಟು, island.
ಹೌದು, ನಮ್ಮ ಊರಿನ ಕೆರೆಯಲ್ಲಿ island ಉಂಟು ನೋಡಿ. ಅಲ್ಲಿ ಹೋಗಿ ಅಲ್ಲಿ ಹೋಗ್ಲಿಕ್ಕೆ ಆದ್ರೆ ಉಂಟು, ಅಲ್ಲಿ ಹೋಗಿ ಕೂತ್ಕೊಳ್ಬೋದಲ್ಲ.
ಅಲ್ಲ.
ಅಲ್ಲಿ ಹೋಗ್ಲಿಕ್ಕೆ ಆಗ್ತದೆ.
ನಮ್ಮ ಪಲ್ಗುಣಿ ನದಿ ನಮ್ಮ ಜೀವನಾಡಿ. ಅಂದ್ರೆ ನಮಗೆ ಕುಡಿಯುವ ನೀರಿನೆಲ್ಲ ವ್ಯವಸ್ಥೆ ಪಲ್ಗುಣಿ ನದಿದ್ದು ಅಲ್ವನ ಯಕ್ಷಿತ?
ಇಲ್ಲಿ ಗೇಟ್ ಹಾಕಿ.
ಇಲ್ಲಿ ಆಚೆ ಹೋಗ್ಲಿಕ್ಕೆ ಆಗುದಿಲ್ಲ, ಗೇಟ್ ಹಾಕಿದ್ದಾರೆ. ಅಂದ್ರೆ ಮಕ್ಕಳೆಲ್ಲ ಈಗ ರಜೆ ಎಲ್ಲ ಒಟ್ಟಾರೆ ಹೋಗ್ತಾರೆ ಅಂತ ಹೇಳಿ ಹೀಗೆ ಬೇಲಿ ಹಾಕಿದ್ದಾರೆ. ನೋಡಿ, ನದಿ ಕಾಣ್ತಾ ಉಂಟು. ಈ ಕಡೆ ಬಾ.
ಏ, ಅಲ್ಲಿ ಯಾರು ಇದ್ದಾರೆ?
ಇರ್ಲಿ.
ಅಲ್ಲಿ ಹಳೇ ದೋಡ. ಏ, ಅದ್ರಲ್ಲಿ ಎಂತ ಇದೆ ಓಡ ಅಲ್ಲಿ?
ಇದು ಯಾರದ್ದು ರಕ್ತ ಇದು ಮಾಡ್ತಾ ಇದೆ?
ಕಾಣ್ತದ? ರಕ್ತ ಹೀರ್ತಾ ಇದೆ ಯಕ್ಷಿತ ಅಂದ. ಅಲ್ಲಿ ಯಕ್ಷಿತ ಕೂತಿದ್ದಾಳಲ್ಲ ನೋಡು.
ರಕ್ತ.